ಏನ್ ಇಷ್ಟು ದೊಡ್ಡ ಮನೆ ಕಟ್ಟಿದಾರಲ್ಲ, ಮನೆಯೊಳಗೆ ಫರ್ನಿಚರ್ ಹಾಕಿದಾರಲ್ಲ, ಟಿವಿ ಇಟ್ಟಿದ್ದಾರೆ, ಫ್ರಿಡ್ಜ್ ಇಟ್ಟಿದ್ದಾರೆ, ಬೈಕ್ ಇಟ್ಟಿದ್ದಾರೆ, ಕಾರ್ ಇಟ್ಟಿದ್ದಾರೆ. ದೃಷ್ಟಿ, ಮನುಷ್ಯನ ದೃಷ್ಟಿಗಿಂತ ಕೆಟ್ಟದ್ದು ಜಗತ್ತಲ್ಲಿ ಮತ್ತೊಂದಿಲ್ಲ. ಅದಕ್ಕೆ ಕಲ್ಲಲ್ಲಿ ಹೊಡೆದು ತಡ್ಕೊಬಹುದು, ಕಣ್ಣಿನ ಏಟು ತಡೆಯಕ್ ಸಾಧ್ಯ ಇಲ್ಲ. ಅದಕ್ಕೆ ಹಾವಿಗೆ ಹಲ್ಲಲ್ಲಿ ವಿಷ, ಚೇಳಿಗೆ ಬಾಲದಲ್ಲಿ ವಿಷ, ಮನುಷ್ಯನಿಗೆ ತಲೆ ಕೂದಲಿಂದ ಕಾಲು ಉಗುರು ತನಕ ವಿಷ. ಈ ವಿಷದ ಮನುಷ್ಯರಿಂದ ನಾವು ರಕ್ಷಣೆ ಪಡ್ಕೊಬೇಕು ಅಂದ್ರೆ ಮಹಾಪ್ರತ್ಯಂಗಿರಾ ದೇವಿಗೆ ಶರಣಾಗತರಾಗಬೇಕು. ದೇವಿಯ ಮಂತ್ರ ಓಂ ಐಂ ಹ್ರೀಂ ಶ್ರೀಂ ಮಹಾಪ್ರತ್ಯಂಗಿರಾದೇವಿ ನಮಃ. ನಾವು ಇವತ್ತು ಸನ್ನಿಧಾನಕ್ಕೆ ಬರಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ಒಂದು ತೆಂಗಿನಕಾಯಿ, 3 ಮೆಣಸಿನಕಾಯಿ ತಗೊಂಡು ದೇವಿಯ ಮಂತ್ರ 108 ಬಾರಿ ಹೇಳಿ ನನ್ನ ಕಷ್ಟ ಪರಿಹಾರ ಮಾಡಿಸೋತ ನಿಮ್ಮ ದೇವರ ಮನೆಯಲ್ಲಿ ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಡಿ, ನಿಮ್ಮ ಕಷ್ಟಕ್ಕೆ ದೇವಿ ಉತ್ತರ ಕೊಡ್ತಾರೆ. ಅಷ್ಟು ಸಾನ್ನಿಧ್ಯ, ನಿಮ್ಮ ಕೋರಿಕೆ ಏನೇ ಇದ್ರೂ ಕೂಡ ಜಗನ್ಮಾತೆಯ ಪಾದಕ್ಕೆ ಬಂದು ಮುಟ್ಟತ್ತೆ. ಪ್ರತ್ಯಂಗಿರಾದೇವಿ ಫೋಟೋ ಮನೇಲಿ ಇಡಬಾರ್ದು ಅನ್ನೋದು ಶುದ್ಧ ಸುಳ್ಳು. ನಮ್ಮ ಮನೆಗೆ ಯಾವುದೇ ಕೆಡಕಾಗಬಾರ್ದು, ನಮ್ಮ ಮನೆಗೆ ಯಾವುದೇ ತೊಂದರೆ ಆಗಬಾರ್ದು, ನಮ್ಮ ಮನೆಗೆ ಯಾವುದೇ ನೆಗೆಟಿವ್ ವೈಬ್ರೇಷನ್ಸ್ ಗಳು ಬರಬಾರ್ದು ಅಂದ್ರೆ ಆ ಮನೆಯ ವಾಸ್ಕಲ್ ಒಳಗೆ ಕಾಲಿಟ್ಟ ತಕ್ಷಣ ಎದುರುಮುಖವಾಗಿ ಎದುರುಭಾಗವಾಗಿ pratyangira devi photo ಇಡಬೇಕು, ಕಡ್ಡಾಯವಾಗಿ ಇಡಬೇಕು. ಯಾಕಂದ್ರೆ ನಮ್ಮ ರಕ್ಷಣೆಗೆ ಯಾರಿದ್ದಾರೆ? ಸುತ್ತಮುತ್ತ ಎಲ್ಲರೂ ನಮಗೆ ಹಾಳು ಮಾಡುವಂತ ಜನನೇ ಇದ್ದಾರೆ. ನನ್ನ ಮನೆಗೆ ಕೆಡಕ ದಾಟಬಾರದು ಅಂದ್ರೆ pratyangira devi homada ಭಸ್ಮ, ಪ್ರತ್ಯಂಗಿರಾದೇವಿ ಕ್ಷೇತ್ರದ ಅಂಕಾಲೆ ಕಡ್ಡಿ, ಅದಾದ ಮೇಲೆ ದೇವಿಯ ಕ್ಷೇತ್ರ ಕಟ್ಲೆಕಾಯಿ, ಮಹಾಯಾಗದ ಭಸ್ಮ ಮನೆಯ ವಾಸ್ಕಲ್ಲಿಗೆ ಅರಿಶಿಣ ಬಣ್ಣದ ವಸ್ತ್ರದಲ್ಲಿ ಯಾವಾಗ್ಲೂ ಕಟ್ಟಿರ್ಬೇಕು. ಮನೆಯ ಮುಂಭಾಗದ ಎಂಟ್ರೆನ್ಸ್ ಬಾಗಿಲಿಗೆ ಪ್ರತ್ಯಂಗಿರಾದೇವಿ ಫೋಟೋನ ಕಡ್ಡಾಯವಾಗಿಟ್ಟು ಪೂಜಿಸ್ಬೇಕು.